ಪರಮಪೂಜ್ಯ ಸ್ವಾಮಿಗಳು ಬರೆದಿರುವಂತಹ ಭಾವರಾಮಾಯಣ ರಾಮಾವತರಣ ಈ ಪುಸ್ತಕವನ್ನ ನಾನು ನೋಡಿದೆ. ತುಂಬಾ ಚೆನ್ನಾಗಿದೆ. ಬಹಳ ಸರಳವಾದ ವಾಕ್ಯಗಳಲ್ಲಿ ಎಳೆ ಮಕ್ಕಳಿಗೂ ಕೂಡ ಗೊತ್ತಾಗುವಂತಹ ರೀತಿಯಲ್ಲಿ ಬಹಳ ಆಳವಾದ ತತ್ವಗಳನ್ನ ತುಂಬಾ ಚೆನ್ನಾಗಿ ನಿರೂಪಣೆ ಮಾಡಿದ್ದಾರೆ. ಆರಂಭದಲ್ಲೇನೆ ಧರ್ಮ, ಸುಖ ಇವುಗಳ ಮೂಲ ಏನು, ಇವುಗಳನ್ನು ಸಾಧಿಸುವುದು ಹೇಗೆ ಅನ್ನುವಂತಹ ವಿಷಯವನ್ನ, ಪುರುಷಾರ್ಥಗಳ ವಿಷಯವನ್ನ ತುಂಬಾ ಚೆನ್ನಾಗಿ ತಗೊಂಡಿದ್ದಾರೆ. ಅದನ್ನ ಅವರ ಅನೇಕ ನುಡಿಮುತ್ತುಗಳಿಂದ ಕೂಡಿರುವಂತಹ ಕೃತಿ ಇದು. ಇಲ್ಲಿನ ಅನೇಕ ವಾಕ್ಯಗಳನ್ನ ಬೇರೆ ಬೇರೆ ಸಂದರ್ಭಗಳಲ್ಲಿ ಉದ್ಧರಿಸೋದಿಕ್ಕೆ ತುಂಬಾ ಚೆನ್ನಾಗಿರುವಂತಹ ಮುದ್ದಾದ ಮಾತುಗಳಿದೆ ಇದರಲ್ಲಿ. ಉದಾಹರಣೆಗೆ, ಮೋಕ್ಷವು ಸಿಂಧುವಾದರೆ ಕಾಮವು ಅದರದೇ ಒಂದು ಬಿಂದು. ಇದು ಈ ನಾಲ್ಕು ಪುರುಷಾರ್ಥಗಳಲ್ಲಿ ಕಾಮ ಮತ್ತು ಮೋಕ್ಷ ಇವುಗಳ ಸಂಬಂಧ ಯಾವ ರೀತಿ ಇದೆ ಅನ್ನೋದನ್ನ ತೋರಿಸ್ಕೊಡುತ್ತೆ. ರಾಮಾಯಣವು ಧರ್ಮವನ್ನು ಕೊಟ್ಟರೆ ಧರ್ಮವು ಮೋಕ್ಷವನ್ನು ಕೊಡುತ್ತದೆ ಅನ್ನುವಂಥ ಮಾತು ನಾವು ರಾಮಾಯಣದಲ್ಲಿ ಏನನ್ನ ಆರಿಸ್ಕೊಳ್ಬೇಕು ಮತ್ತು ಅದರಿಂದ ನಮಗೆ ಬರುವಂತಹ ಫಲವೇನು ಅನ್ನೋದನ್ನ ತುಂಬಾ ಚೆನ್ನಾಗಿ ತೋರಿಸ್ಕೊಡತ್ತೆ ಇದು. ಹಾಗೇನೆ ಆ ಸಮೃದ್ಧಿಯ ಜೊತೆಯಲ್ಲಿ ಸುರಕ್ಷೆ ಇರಲೇಬೇಕು ಅನ್ನುವಂಥದ್ದು, ಒಬ್ಬ ರಾಜ ತನ್ನ ರಾಜ್ಯವನ್ನ ಯಾವ ರೀತಿ ಆಳ್ಬೇಕು ಅನ್ನೋದನ್ನ ತುಂಬಾ ಚೆನ್ನಾಗಿ ಇದು ತೋರಿಸ್ಕೊಡುವಂಥದ್ದು. ಆ ಅಯೋಧ್ಯೆ ಅನ್ನುವಂತಹ ಹೆಸರೇನೆ ಯುದ್ಧ ಸಾಧ್ಯವಲ್ಲದ ನಗರಿ ಅನ್ನೋದನ್ನು ತೋರಿಸ್ಕೊಡುವಂಥದ್ದು. ಮತ್ತು ಈ ಮಾತು ನೋಡಿ, ಆ ಕಾಣದ ಕಾರಣ ದೇವರು ಮನಸ್ಸಿಗೆ ಬಾರದಿರುವುದುಂಟು, ಕಾಣುವ ಕಾರಣ ಮನುಷ್ಯರ ಉಪೇಕ್ಷೆಯಾಗುವುದು ಉಂಟು. ಆದರೆ ಅಯೋಧ್ಯ ವಾಸಿಗಳಲ್ಲಿ ಕಾಣದ ದೇವರನ್ನೂ ಆರಾಧಿಸುವ, ಕಾಣುವ ಮನುಷ್ಯರನ್ನೂ ಆದರಿಸುವ ಸಂಸ್ಕೃತಿ ಇತ್ತು. ಈ ರೀತಿಯಾದಂತಹ ಅನೇಕ ನುಡಿಮುತ್ತುಗಳಿಂದ ಕೂಡಿರುವಂತಹ ಕೃತಿ ಇದು. ಇದನ್ನ ಪ್ರತಿಯೊಬ್ಬ ಭಾರತೀಯನು ಕೂಡ ಇದನ್ನ ಓದಿ ಮನನ ಮಾಡಿಕೊಂಡು ಇದರಲ್ಲಿರುವಂತಹ ತತ್ವಗಳನ್ನ ಆಸ್ವಾದಿಸಬೇಕು, ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕು ಅನ್ನುವಂಥದ್ದನ್ನ ನಾವು ಇದರಲ್ಲಿ ಕಾಣಬಹುದು. ನಾನು ಇದರಲ್ಲಿಯ ಕೆಲ ಕೆಲವೇ ಕೆಲವು ಮಾತುಗಳನ್ನ ಇಲ್ಲಿ ಹೇಳಿದ್ದೇನೆ. ಆದರೆ ಈ ಪುಸ್ತಕದ ಆದ್ಯಂತವಾಗಿಯೂ ತಾತ್ವಿಕವಾದ ಅನೇಕ ವಿಷಯಗಳು ಮತ್ತು ಕಥೆಯಲ್ಲಿ ಬರುವಂತಹ ಅನೇಕ ಸಂದಿಗ್ಧ ಘಟ್ಟಗಳ ಒಂದು ಸುಷ್ಠುವಾದ ವಿವರಣೆಯು ಕೂಡ ಇದರಲ್ಲಿ ಕಂಡು ಬರುವಂತಹ ಈ ಕೃತಿ ಇದು ಎಲ್ಲ ಭಾಷೆಗಳಿಗೂ ಅನುವಾದವಾಗಬೇಕಾದಂತಹದ್ದು. ನಮಸ್ಕಾರ.